ಇನ್ನು ನೀವು ನೋಡ್ತಾ ಇರ್ಬೋದು ವೀಕ್ಷಕರೇ, ಈ ಒಂದು ದನಗಳ ಜಾತ್ರೆಯಲ್ಲಿ ರೈತರು ರಾಸುಗಳನ್ನ ಖರೀದಿ ಮಾಡ್ತಾ ಇದ್ದಾರೆ, ರಾಸುಗಳನ್ನ ನೋಡ್ತಾ ಇದ್ದಾರೆ, ಯಾವ ಥರ ಇದೆ ಏನು ಅಂತಂದ್ಬಿಟ್ಟು. ಸೊ ವ್ಯಾಪಾರ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಸೊ ಸಿದ್ಧಗಂಗಾ ಒಂದು ದನಗಳ ಜಾತ್ರೆಯಲ್ಲಿ. ಸರ್ ನಮಸ್ಕಾರ, ನಮ್ಮ ಹೆಸರು?
ನಮಸ್ಕಾರ ಸರ್. ಸಿದ್ದಪ್ಪ.
ಸಿದ್ದಪ್ಪ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಪುಲ್ಮಾಚಿಂದ, ಮಧುಗಿರಿ ತಾಲೂಕು.
ಹ್ಞೂ, ಮಧುಗಿರಿ. ಸರ್ ಏನಿದು ಬೀಜದವ್ರಿನ?
ಬೀಜದವ್ರಿ.
ಏನಲ್ಲಾಗಿದೆ?
ಎರಡೆಲ್ಲಾಗಿದೆ.
ಎರಡಲ್ಲಾಗಿದೆಯಾ? ಏನು ರೇಟ್ ಹೇಳ್ತಾ ಇದ್ದೀರಾ?
ಇದಾವು ಎಂಬತ್ತೈದು ಹೇಳ್ತೀವಿ.
ಎಂಬತ್ತೈದು ಹೇಳ್ತಿದ್ರಾ? ಬಂದು ಕೇಳ್ತಾ ಇದ್ದಾರಾ?
ಕೇಳ್ತಾವ್ರೆ, ಐವತ್ತೈದು ಅರವತ್ತು ಕೇಳ್ತಾವ್ರೆ.
ಕಡಿಮೆ ಅಂತ ನೀವು ಇದು ಮಾಡಿ
ನಾವು ಕಡಿಮೆ ಆಗುತ್ತೆ, ಅರವತ್ತೈದು ಮೇಲೆ ಬಂದರೆ ಕೊಡ್ತೀವಿ.
ಅರವತ್ತೈದು ಮಂದಿ ಮೇಲೆ ಬಂದರೆ ಕೊಡ್ತೀರಾ? ಕ್ರಾಸಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರಾ ಸರ್?
ಹಾಂ, ಸ್ಟಾರ್ಟ್ ಮಾಡಿದ್ವಿ.
ಎಷ್ಟು ಚಾರ್ಜ್ ಮಾಡ್ತಾ ಇದ್ದೀರಾ?
ಒಂದು ಹಸುಗ
ಅಲ್ಲ, ಈಗ ಒಂದು ಹಸುಗೆ ಕ್ರಾಸಿಂಗ್ ಮಾಡಿಸಿದ್ರೆ ಎಷ್ಟು ತಗೋತೀರಾ?
ನಾನ್ನೂರು ರೂಪಾಯಿ.
ನಾನ್ನೂರು ರೂಪಾಯಿ ತಗೋತೀರಾ? ಓಕೆ, ಇನ್ನು ಮೇವು ಏನೆಲ್ಲ ಹಾಕ್ತಾ ಇದ್ದೀರಾ ಸರ್ ಇದಕ್ಕೆ?
ಮೇವು ಬೂಸ ಕೊಡ್ತೀವಿ, ಹಿಂಡಿ, ಚಕ್ಕೆ ಬೂಸ.
ಹ್ಞೂ, ಚಕ್ಕೆ ಬುಸ ಎಲ್ಲ ಕುಟ್ಕೊಂಡು ಮೇಂಟೈನ್ ಮಾಡ್ತಾ ಇದ್ದೀರಾ.
ಹ್ಞೂ ಹಾಂ, ಮೇಂಟೈನ್ ಮಾಡ್ತೀವಿ.
ಅರವತ್ತರ ಮೇಲೆ ಬಂದರೆ ಬಿಡ್ತೀರಾ?
ಅರವತ್ತೈದು ಮೇಲೆ,
ಓಕೆ, ಅರವತ್ತೈದರ ಮೇಲೆ. ಓಕೆ, ಇದು ಬಿಟ್ಟರೆ ಬೇರೆ ಯಾವುದಿದೆ?
ಬೇರೆ ಯಾವುದಿಲ್ಲ ಸರ್.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ? ಹೇಳಿ. Eight zero double eight two six nine three four nine.
Double eight two six nine three four nine.
Sir ನಮಸ್ಕಾರ, ನಮ್ಮ ಹೆಸರು?
Sir ನಮಸ್ತೆ. ಚಿತ್ತಯ್ಯ, ಪಾಗೋಡದಿಂದ.
ಚಿತ್ತಯ್ಯವರು ಎಲ್ಲಿಂದ ಬರ್ತಿದ್ರ? ಪಾವಗಡದಿಂದ ಬರ್ತಿದ್ರ.
ಹ್ಞೂ,
ಏನು ಅನಿಸ್ತದೆ ಜಾತ್ರೆ?
ಜಾತ್ರೆ ಭಾಳ ಜೋರಾಗಿ ಕಲ್ತ ಚೆನ್ನಾಗೈತೆ.
ಚೆನ್ನಾಗಿದೆ.
ಹ್ಞೂ,
ಈಗ ನಿಮ್ದು ಏನಾಯ್ತು ರಾಸು?
ಹಾಂ, ನಮ್ಮದೇ ರಾಸು.
ಏನೆಲ್ಲಾಗಿದೆ ಇದಕ್ಕೆ?
ಇದು ಇನ್ನೂ ಒಂದು ಅಲ್ಲಿ ಮಾಡೈತೆ, ಒಂದು ಅಲ್ಲಿ ಮಾಡಿಲ್ಲ, ಎರಡಲ್ಲ ಐತೆ.
ಇದಿನ್ನ ಅಲ್ಲಿ ಮಾಡಿಲ್ವಾ ಇದು?
ಅದನ್ನ ಅಲ್ಲಿ ಮಾಡಿಲ್ಲ.
ಓಕೆ ಸರ್, ಏನು ಬ್ರೀಡ್ ಇದು?
ಇದು ಅಮೃತ್ ಮಾಲ್ ಸರ್.
ಅಮೃತಮಾಲ.
ಹ್ಞೂ,
ಈಗ ಅಂದರೆ ಈಗ ನಿಮ್ಮ ಒಂದು ತುಮಕೂರು ಬಾರ್ಡ್ರ್ ಭಾಗದಲ್ಲಿ ಬರುವಂತ ಇದ ಇದು?
ಹೌದು ಹೌದು ಸರ್,
ಚಿತ್ರದುರ್ಗ ಆ ಕಡೆ ಎಲ್ಲ ಸಿಗುತ್ತೆ ತಾನೇ ಇದು ಅಮೃತ್?
ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ.
ಓಕೆ, ಅಂದರೆ ಅಮೃತ್ ಮಹಲ್ ಈಗ ಹಳ್ಳಿ ಕರ್ತಾರೆ, ಇದೊಂದು ನಾಟಿ.
ಹಾಂ, ಅಮೃತ್ ಮಾಲ್ ಇದು ನಾಟಿ, ಇದು ಅಮೃತ್ ಮಾಲ್
ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್. ನಾವು ಎಂಬತ್ತೈದು ಹೇಳ್ತಾ ಇದೀವಿ.
ಎಂಬತ್ತೈದು.
ಹಾಂ,
ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಸರ್ ನೀವು?
ಫೈನಲ್ ಒಂದು ಎಪ್ಪತ್ತರ ಮೇಲೆ ಎಷ್ಟು ಬಂದರೂ ಕೊಟ್ಬಿಡ್ತೀವಿ ಸರ್.
ಎಪ್ಪತ್ತರ ಮೇಲೆ ಎಷ್ಟು ಬಂದರೂ ಕೊಡ್ತೀರಾ?
ಹಾಂ,
ಓಕೆ, ಮೇವು ಏನೆಲ್ಲ ಹಾಕ್ತಾಯಿದ್ದೀರಾ?
ಮೇವು ಚಕ್ಕೆ ಬೂಸ, ಹಿಂಡಿ, ರವೆ ಬೂಸ, ಮಾಮೂಲಿ ರಾಗಿ ಕಡ್ಡಿ ಅಷ್ಟೇ, ಚಪ್ಪೆ.
ಹಾಂ ಹಾಂ, ಇಷ್ಟು ಹಾಕೊಂಡು ಮೇಂಟೈನ್ ಮಾಡ್ತಾಯಿದ್ದೀರಾ?
ಹಾಂ, ಇಷ್ಟೇ ಮೇಂಟೈನ್ ಮಾಡ್ತೀವಿ.
ಓಕೆ ಫೈನ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ, eight zero double eight two six nine three four nine.
Okay, thank you sir.
Okay sir, thank.
ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ. ಕುಮಾರ್.
ಕುಮಾರ್, ಎಲ್ಲಿಂದ ಬರ್ತಾ ಇರೋದು?
ಸಾಸ್ಲು.
ಸಾಸ್ಲ ಎಲ್ಲಿ ಬರುತ್ತೆ ಸರ್?
ಅಲ್ಲಿ ಕೊಳಗೇರಿ, ಗೊರವನಹಳ್ಳಿ ಪಕ್ಕ.
ಕೊರಟಗೆರೆ, ಗೊರ್ನಹಳ್ಳಿ ಪಕ್ಕ.
ಹಾಂ, ಗೊರವನಹಳ್ಳಿ ಪಕ್ಕ.
ಏನನ್ಸುತ್ತೆ ಜಾತ್ರೆ ನಿಮಗೆ?
ಚೆನ್ನಾಗಿದೆಯಾ?
ಚೆನ್ನಾಗಿದೆಯಾ?
ಹಾಂ, ಮಸ್ತಾಗಿದೆ.
ಈಗ ಇದು ಬೀಜದವ್ರಿನ?
ಹಾಂ, ಹೌದು.
ಏನೆಲ್ಲಾಗಿದೆ?
ಆರಲ್ಲು.
ಆರಲ್ಲ.
ಹಾಂ,
ಏನು ರೇಟ್ ಹೇಳ್ತಿದ್ರ?
ನಾವು ತೊಂಬತ್ತೈದು ಹೇಳ್ತಾ ಇದ್ದೀವಿ.
ತೊಂಬತ್ತೈದು ಹೇಳ್ತಿದ್ರಾ?
ಹಾಂ.
ಬಂದು ಕೇಳ್ತಾ ಇದ್ದಾರಾ?
ಹಾಂ, ಕೇಳ್ತಾ ಇದ್ದಾರೆ.
ಎಷ್ಟು ಕೇಳ್ತಿದ್ದಾರೆ?
ಅವರು ಎಂಬತ್ತು ಎಂಬತ್ತೈದು.
ಈಗ ನೀವು ತೊಂಬತ್ತರ ಕೆಳಗಡೆ ಇಳಿ ಇಳಿಯಲ್ಲ?
ಇಲ್ಲಿ ಇಲ್ಲ, ಇಳಿಯಲ್ಲ.
ಓಕೆ, ತೊಂಬತ್ತರ ಮೇಲೆನೇ ಏನಿದ್ರು.
ಹಾಂ.
ಓಕೆ, ಮೇವು ಏನೆಲ್ಲ ಹಾಕ್ತಾಯಿದ್ದೀರಾ ಸರ್?
ರಾಗಿ ಹುಲ್ಲು, ಜೋಳದ ಕಡ್ಡಿ ಅಷ್ಟೇ.
ಹಾಂ ಹ್ಞೂ ಇದೆಲ್ಲ ಹಾಕ್ತಿದ್ರ.
ಹಾಂ.
ಇದಕ್ಕೇನು ಮೊಟ್ಟೆ ಗಿಟ್ಟೆ ಏನಾದ್ರು ಕೊಡ್ತೀರಾ? ಹಾಲು ಮೊಟ್ಟೆ ಕೊಡ್ತೀರಾ?
ಹ್ಞೂ, ಮೊಟ್ಟೆ ಕೊಡ್ತೀನಿ. ಹಾಂ.
ಈಗ ಕ್ರಾಸಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ?
ಹಾಂ, ಹೌದು.
ಎಷ್ಟು ಚಾರ್ಜ್ ಮಾಡ್ತಿದ್ದೀರಾ?
ಐನೂರು ರೂಪಾಯಿ.
ಐನೂರು ರೂಪಾಯಿ.
ಹಾಂ.
ಸೆಕೆಂಡ್ ಟೈಮು ತರ್ಡ್ ಟೈಮ್ ಅಂತಂದ್ರೆ ಏನಾದ್ರು ಫ್ರೀನಾ?
ಇಲ್ಲ.
ಸೆಕೆಂಡ್ ಟೈಮ್ ತರ್ಡ್ ಟೈಮ್ ಪುನಃ ಚಾರ್ಜಸ್ ಇದೆ.
ಇಲ್ಲ. ಅಂದರೆ ಒಂದು ತಿಂಗ್ಳಿಗೊಂದು ಕಿತ ಬಂದರೆ ಕೊಡ್ತೀವಿ.
ಓ ಓಕೆ, ತಿಂಗಳೊಳಗಡೆ ಬಂದರೆ ಕೊಡ್ತೀರಾ?
ಫ್ರೀ. ಹಾಂ, ಫ್ರೀ.
ಓಕೆ ಫೈನ್, ಒಳ್ಳೇದಾಗಲಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Double seven six zero seven nine eight five double four.
Okay okay thank you. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ಹೇಳಿ. ಸಂತೋಷ್ ಅಂತ ಸರ್.
ಎಲ್ಲಿಂದ ಬರ್ತಾ ಇದ್ದೀರಾ?
ನಮ್ದು ಇಲ್ಲಿ ಊರ್ಡಿಗೆರೆ ಅರೆಗುಜ್ನಹಳ್ಳಿ ಅಂತ ಊಡಿರ್ತವ.
ಯಾವ ತಾಲೂಕು ಬರುತ್ತೆ?
ಇದು ತುಮಕೂರು ತಾಲೂಕು ಬರುತ್ತೆ.
ತುಮಕೂರು ತಾಲೂಕು ಬರುತ್ತಾ?
ಊರ್ಡಿಗೆರೆ ಹೋಬಳಿ, ತುಮಕೂರು ತಾಲೂಕು.
ಓಕೆ ಸರ್, ಏನು ಅನ್ಸುತ್ತೆ ಜಾತ್ರೆ?
ಪರವಾಗಿಲ್ಲ ಜ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹಾಂ,
ಎಷ್ಟೊತ್ತೆ ಎತ್ಕೊಂಡು ಕರ್ಕೊಂಡ್ ಬಂದಿದ್ರಿ?
ಎರಡು ಜೊತೆ ಸರ್.
ಮಾರಾಟ ಆಯ್ತಾ?
ಹಾಂ, ಒಂದು ಜೊತೆ ಮಾರಿದ್ದೀವಿ.
ಯಾವುದಾದ್ರು ಒಂದು ಜೊತೆ ಮಾರಾಟ ಮಾಡಿದ್ರಾ?
ಹಾಂ, ಇನ್ನೊಂದು ಜೊತೆ ಇದೆ.
ಇನ್ನೊಂದು ಜೊತೆ ಇದೆ. ಏನೆಲ್ಲಾಗಿದೆ ಸರ್ ಇದಕ್ಕೆ?
ಅಲ್ಲಿ ಹಾಕಿಲ್ಲ ಸರ್, ಇನ್ನಿದು ಇನ್ನು ಅಲ್ಲಿ ಹಾಕಿಲ್ಲ.
ಹಾಲಲ್ಲ? ಅದೇ ಹಾಲಲ್ಲ.
ಹಾಂ,
ಎಷ್ಟು ತಿಂಗಳು ಕರುಗಳಿದು?
ಒಂದು ಒಂಬತ್ತು ತಿಂಗಳು ಒಂಬತ್ತು ತಿಂಗಳು ವರ್ಷ.
ಒಂಬತ್ತು ತಿಂಗಳು ವರ್ಷ.
ಹಾಂ
ಕೆಲಸ ಎಲ್ಲ ಮಾಡಿಸಿದ್ದೀರಾ ಸರ್?
ಹಾಂ, ಎಲ್ಲ ಕೆಲಸ ಎಲ್ಲ ಮಾಡಿ ಆರಾಮೆಲ್ಲ ಮಾಡೈತಿ.
ಆರಾಮೆಲ್ಲ ಮಾಡಿದ್ದೀರಾ?
ಹ್ಞೂ,
ಕುಂಟೆ ಗಿಂಟೆ ಎಲ್ಲ ಹೊಡ್ಸಿ. ಈಗ ಏನು ರೇಟ್ ಹೇಳ್ತಿದ್ರ ಇದಕ್ಕೆ?
ಒಂದು ಮೂವತ್ತೈದು ಹೇಳ್ತಾ ಇದೀವಿ.
ಒಂದು ಮೂವತ್ತೈದು.
ಹ್ಞೂ,
ಎಷ್ಟಕ್ಕೆ ಬಂದು ಕೇಳ್ತಾವ್ರೆ ಸರ್?
ಒಂದು ಹದಿನೈದು, ಒಂದು ಇಪ್ಪತ್ತು ತನಕ ಬಂದವ್ರೆ.
ಒಂದು ಇಪ್ಪತ್ತರ ತನಕ ಬಂದವ್ರೆ. ನೀವು ಒಂದು ಇಪ್ಪತ್ತರ ಕೆಳಗಡೆ ಇಳಿತಾ ಇಲ್ಲ,
ಹ್ಞೂ, ಒಂದು ಇಪ್ಪತ್ತು ಮ್ಯಾಲೆ ಬಂದ್ರೆ ಕೊಡೋಣ ಅಂತಿದ್ವಿ.
ಒಂದು ಇಪ್ಪತ್ತರ ಮೇಲೆ ಬಂದರೆ ಕೊಡೋಣ ಅಂತ ಅನ್ಕೊಂಡಿದ್ರಾ?
ಹ್ಞೂ,
ಮೇವು ಏನೆಲ್ಲ ಹಾಕ್ತಿದ್ದೀರಾ ಸರ್?
ರಾಗಿ ಹುಲ್ಲು, ಜೋಳ, ಮಿಸ್ಕಿನ್ ಜೋಳ,
ಹಾಂ, ಆಮೇಲೆ ಹಾಂ ಇಷ್ಟೇ. ಹಾಲ್ಗೀಲ್ ಏನಾದ್ರು ಕೊಡ್ತೀರಾ?
ಬೂಸ ಬೂಸ ಬೂಸ.
ಹಾಲು ಏನಾದ್ರು ಕೊಡ್ತೀರಾ?
ಇಲ್ಲ ಸರ್, ಹಾಲು ಪಾಲು ಏನು ಕೊಡಲ್ಲ.
ಹಾಲು ಏನು ಕೊಡಲ್ಲ. ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ ಸರ್ ಹಂಗೆ?
Eight one nine seven five eight four zero double nine.
ಹಾಂ okay okay thank you sir. ನಮಸ್ಕಾರ, ತಮ್ಮ ಹೆಸರು?
ಹೇಳಿ ಸರ್. ಹಾಂ, ನನ್ನ ಹೆಸರು ಶಫೀಲ್ಲ ಅಂತ.
ಎಲ್ಲಿಂದ ಬರ್ತಾ ಇದ್ದೀರಾ?
ಹಾಂ, ಊರ್ಡಿಗೆರೆಯಿಂದ ಬರ್ತಾ ಇದ್ದೀನಿ ಸರ್.
ಏನು ಅನ್ಸ್ತದೆ ಜಾತ್ರೆ ಎಲ್ಲ ನಿಮಗೆ?
ಹಾಂ,
ಜಾತ್ರೆ ಎಲ್ಲ ಏನು ಅನ್ಸ್ತದೆ?
ಚೆನ್ನಾಗಿದೆ ಸರ್. ಹಾಂ, ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ? ಓಕೆ, ಈಗ ಎಷ್ಟೊತ್ತೆ ತಗೊಂಡು ಬಂದಿದ್ರಾ?
ಹಾಂ, ಒಂದು ಜೊತೆ ತೊಗೊಂಬಂದೀನಿ ಸರ್.
ಒಂದೇ ಜೊತೆ.
ಹಾಂ, ಒಂದೇ ಜೊತೆ.
ಏನಲ್ಲಾಗಿದೆ ಇದಕ್ಕೆ?
ಇದಕ್ಕೆ ಹಲ್ಲಾಗಿಲ್ಲ ಸರ್ ಇನ್ನು ಇನ್ನು ಹಾಂ ಹಾಂ ಹಾಂ, ಕೆಲಸ ಎಲ್ಲ ಮಾಡಿಸಿದ್ದೆ ಸರ್.
ಅಲ್ಲಾಗಿಲ್ಲ, ಹಾಲಲ್ಲ. ಕೆಲಸ ಎಲ್ಲ ಮಾಡಿಸಿದ್ದೀರಾ? ಏನು ಹೇಳ್ತಿದ್ದೀರಾ ರೇಟು?
ಸರ್, ಒಂದೂವರೆ ಲಕ್ಷ ಹೇಳ್ತಾ ಇದ್ದೀನಿ ಸರ್.
ಒಂದೂವರೆ ಕೇಳ್ತಾ ಇದ್ದೀರಾ ಬಂದು?
ಒಂದೂವರೆ ಹೇಳ್ತಾ ಇದ್ದೀನಿ. ಹಾಂ, ಕೇಳ್ತಾ ಇದ್ದಾರೆ ಸರ್.
ಎಷ್ಟು ಕೇಳ್ತಾ ಇದ್ದೀರಾ?
ಓಕೆ, ಒಂದು ಮೂವತ್ತು ಮೂವತ್ತು ಒಂದು ಮೂವತ್ತು ಕೇಳ್ತಾ ಇದ್ದಾರೆ ಸರ್.
ಒಂದು ಮೂವತ್ತು ಆ ಥರ. ಓಕೆ, ನೀವು ಅದ್ರ ಕೆಳಗಡೆ ಇಳಿತಲ್ಲ.
ಹಾಂ, ಇಲ್ಲ ಸರ್ ಸರ್.
ನಿಮ್ಮ ಒಂದು ಎಷ್ಟು, ಒಂದು ಮೂವತ್ತರ ಮೇಲೆ ಬಂದರೆ ಕೊಡ್ತೀರಾ?
ಹಾಂ, ಒಂದು ಮೂವತ್ತು ಕೊಡ್ತೀವಿ ಸರ್.
ಓಕೆ, ನೀವು ಒಂದೂವರೆ ಹೇಳ್ತಿದ್ದೀರಾ, ಒಂದು ಮೂವತ್ತು ಬಂದರೆ ಬಿಟ್ಬಿಡ್ತೀರಾ?
ಹಾಂ, ಕೊಡ್ತೀನಿ ಸರ್. ಹಾಂ
ಓಕೆ, ಸುಳಿ ಗಿಳಿ ಎಲ್ಲ ಕರೆಕ್ಟಾಗಿದೆಯಾ?
ಹಾಂ, ಕರೆಕ್ಟಾಗಿದೆ ಸರ್, ಎಲ್ಲ ಕರೆಕ್ಟಾಗಿದೆ ಸರ್.
ಎಲ್ಲ ಕರೆಕ್ಟಾಗಿದೆ. ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Nine three seven nine zero seven five double six five.
Okay, thank you sir. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ ಸರ್, ರಾಜಣ್ಣ ಅಂತ, ಜನಪನಹಳ್ಳಿಯಿಂದ ಬರ್ತಾ ಸರ್, ತುಮಕೂರು ತಾಲೂಕು, ಊಳ್ಗೆರೆ ಹೋಬಳಿ, ಜನಪನಹಳ್ಳಿ.
ಎಲ್ಲಿಂದ ಬರ್ತಾ ಇದ್ದೀರಾ ಸರ್? ಯಾವ ತಾಲೂಕು ಬರುತ್ತೆ? ತುಮಕೂರು ತಾಲೂಕು. ಏನನ್ಸುತ್ತೆ ಜಾತ್ರೆ, ಸಿದ್ಧಗಂಗಾ ಜಾತ್ರೆ?
ಜಾತ್ರೆ ಪರಲೋಸ ಸ್ವಲ್ಪ ವ್ಯಾಪಾರ ಮಲಾವು ವ್ಯಾಪ ಜಾತ್ರೆ ಪರಲೋಸ ಚೆನ್ನಾಗಿ ಸೇರಿದೆ, ವ್ಯಾಪಾರ ಚೆನ್ನಾಗಿ ಸೇರಿದೆ.
ಹಾಂ, ಪರವಾಗಿಲ್ಲ, ಚೆನ್ನಾಗಿ ಸೇರಿದೆಯಾ?
ಆದರೆ ಜಾತ್ರೆಯಲ್ಲಿ ಸತಿ ಹುಲ್ಲು ಬೂಸ ಎಲ್ಲ ಕೊಟ್ಟರು ಸತಿ.
ಓಕೆ. ಹಾಂ, ಹುಲ್ಲು ಬೂಸ ಎಲ್ಲ ಕೊಟ್ರಾ?
ಹಾಂ, ಎಲ್ಲ ಕೊಟ್ಟರು. ಆರಲ್ಲ.
ಅದು ಬಿಟ್ಟರೆ ಈಗ ಮಠದ ಕಡೆಯಿಂದ ಊಟ ಗೀಟ ಎಲ್ಲ ಇರುತ್ತೆ ಅಲ್ವಾ?
ಹಾಂ, ಊಟ ಎಲ್ಲ ಸಿಗಿದೆ, ಊಟ ಎಲ್ಲ ಕೊಟ್ಟರು.
ಊಟ ಎಲ್ಲ ಇರುತ್ತೆ.
ಆಯ್ತು,
ಸೊ ಹಂಗಾಗಿ ಪಾಪ ರಾಸುಗಳಿಗೆ ಮತ್ತು ನಿಮಗೆ ಯಾವುದೇ ರೀತಿ ಊಟಕ್ಕೆ ಸೌಲಭ್ಯ ಎಲ್ಲ ಇದೆ.
ಎಲ್ಲ ಸೌಲಭ್ಯ ಇದೆ, ಸೌಲಭ್ಯ ಇದೆ, ಸೌಲಭ್ಯ ಇದೆ, ನೀರಿದು ಸೌಲಭ್ಯ ಇದೆ.
ನೀರು, ಕರೆಂಟ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಕರೆಂಟ್ ಚೆನ್ನಾಗಿದೆ, ಮನೆಗಿದ್ದಂಗೆ ಇರ್ತೀವಿ ಇಲ್ಲಿ.
ಎಲ್ಲ ಚೆನ್ನಾಗಿ. ಓಕೆ, ಏನೆಲ್ಲಾಗಿದೆ ಸರ್ ಇದು?
ಒಂದು ಎಂಬತ್ತು. ಆರಲ್ಲ ಸರ್, ಆರಲ್ಲ.
ಆರಲ್ಲ. ಏನು ರೇಟ್ ಹೇಳ್ತಿದ್ರ?
ಒಂದು ಎಂಬತ್ತು ಹೇಳ್ತೀವಿ.
ಕ್ರಾಸಿಂಗ್ ಎಲ್ಲ ಬಿಡ್ತಾ ಇದ್ದೀರಾ?
ಹಾಂ, ಕ್ರಾಸಿಂಗ್ ಬಿಡ್ತೀವಿ, ಕ್ರಾಸಿಂಗ್. ಹಾಂ, ಬಿಡ್ತೀವಿ ಸರ್.
ಏನು ಚಾರ್ಜ್ ಮಾಡ್ತಿದ್ದೆ ಕ್ರಾಸಿಂಗ್ಗೆ?
ಕ್ರಾಸಿಂಗ್ ನಾನ್ನೂರು ರೂಪಾಯಿ ಮಾಡ್ತೀವಿ, ನಾನ್ನೂರು
ನಾನ್ನೂರು ರೂಪಾಯಿ. ಏನೆಲ್ಲ ಮೇವು ಹಾಕ್ತೀರಾ ಸರ್ ಇದಕ್ಕೆ?
ಸರ್. ಇದಕ್ಕೆ ಇನ್ನೇನು ಬೂಸ ಕೊಡ್ತೀವಿ, ರವೆ ಬೂಸ, ಚಕ್ಕೆ ಬೂಸ, ಈ ಜ್ವಾಳ, ಹುಳಿ ನುಚ್ಚು, ಸಾಂಬಾರು ಹಾಕಾಕ ಹೆಸರು ಕಾಳು, ಉದ್ದಿನ ಇವೆಲ್ಲ ಹಾಕ್ತೀವಿ ಸರ್.
ಹಾಂ ಹಾಂ ಹಾಂ
ಎಲ್ಲ ಬೆರಕೆ ಮಾಡಿ ಎಲ್ಲ ಕೊಟ್ಟು.
ಇಲ್ಲ, ಒಟ್ಟಿನಲ್ಲಿ ಕಾಳು ಕಾಳೆಲ್ಲ ಕೊಟ್ಟು, ಬೆರಕೆ ಕಾಳು ಕೊಟ್ಟು ಎಲ್ಲ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ.
ಹಾಂ
ಓಕೆ, ಫೈನ್ ಸರ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ ಸರ್, ಹೌದು ಸರ್, ಹೇಳ್ತೀವಿ.
ಹೇಳಿ.
ಒಂಬತ್ತು ಒಂಬತ್ತು ಒಂದು ಆರು ಐದು ಏಳು ಮೂರು ಎರಡು ಒಂದು ಏಳು.
ಹಾಂ, ಓಕೆ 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 okay thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಪರಮೇಶ್ ಅಂತ ಸರ್, ಕೆಸ್ತೂರ್ ಹತ್ರ ಕೊಡಿ ಹೇಳಿ.
ಪರಮೇಶ್ವರ್. ಎಲ್ಲಿಂದ ಬರ್ತಾಯಿದ್ರ? ಕೆಸ್ತೂರ್ ಹತ್ರ ಕೊಡಿಹಳ್ಳಿ. ಸರ್, ಏನು ಅನ್ಸುತ್ತೆ ಜಾತ್ರೆ ನಿಮಗೆ?
ಪರವಾಗಿಲ್ಲ ಸರ್, ಜಾತ್ರೆ ಇದೆ.
ಪರ ಎಲ್ಲ ಫೆಸಿಲಿಟೀಸ್ ಇದೆಯಾ? ಓಕೆ, ಈಗ ನೀವು ಎಷ್ಟು ಜೊತೆ ರಾಸುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವು ಒಂದು ಜೊತೆ ಓರಿ ಬೀಚ್ ಓರಿ ಕರ್ಕೊಂಡಿದ್ದೀವಿ ಸರ್.
ಬೀಜದವ್ರಿ.
ಹ್ಞೂ,
ಏನು ಹೇಳ್ತಿದ್ದೀರಾ ರೇಟು?
ನಾವು ಮೂರುವರೆ ಹೇಳ್ತಾ ಇದ್ವಿ.
ಮೂರುವರೆ ಹೇಳ್ತಿದ್ರ. ಬಂದು ಕೇಳ್ತಾ ಇದ್ದಾರಾ?
ಕೇಳ್ತಾ ಇದ್ದಾರೆ, ಒಂಟಿ ಕೇಳ್ತಾ ಇದ್ದಾರೆ.
ಒಂಟಿ ಕೇಳ್ತಾ ಇದ್ರ.
ಹ್ಞೂ ಹ್ಞೂ ನಾವು ಇಲ್ಲ, ನಾವು ಒಂಟಿ ಬಂದರೆ ಒಂಟಿನೇ ಕೊಡಿ, ನಮ್ಮ ಗೇಟಿಗೆ ನಮ್ಮ ಟಾರ್ಗೆಟಿಗೆ ಬಂದರೆ ಕೊಡ್ತಾ ಇರ್ತೀವಿ.
ನೀವು ಕೂಟ ಮಾಡ್ಬಿಟ್ಟಿದ್ದೀರಾ ಸರ್. ಈಗ ಬೀಜದವ್ರಲ್ಲಿ ನೀವು ಉಳ್ಮೆ ಗಿಳ್ಮೆ ಎಲ್ಲ ಮಾಡ್ತೀರಾ? ಯಾ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದೀವಿ ಸರ್, ನಾವು ಮಾಡ್ತಾ ಇದೀವಿ.
ಬಟ್ ಬೀಜದವ್ರೆಲ್ಲ ರ್ಯಾಶ್ ಅಲ್ವಾ?
ನಮಗೇನು ಅನ್ಸಲ್ಲ, ಇಲ್ಲ.
ಹಂಗಂತ ಏನು ಅನ್ಸಲ್ಲ, ಒಟ್ಟಲ್ಲಿ ಕೆಲಸ ಮಾಡಿಸ್ತಾ ಇದ್ದೀರಾ.
ಹಾಂ, ಮಾಡ್ತೀವಿ, ಕೆಲಸ ಮಾಡ್ತೀವಿ ನಾವು.
ಓಕೆ, ಈಗ ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಹ್ಞೂ, ಫೈನಲ್ಲು ನಾವು ಒಂದು ಮೂರರ ಮೇಲೆ ಬಂದರೂ ಬಿಡ್ತೀವಿ ಸರ್. ಹ್ಞೂ, ಕ್ರಾಸಿಂಗ್ ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ ಸರ್.
ಓಕೆ, ಕ್ರಾಸಿಂಗ್ ಎಲ್ಲ ಮಾಡಿಸ್ತಾ ಇದ್ದೀರಾ? ಮಾಡಿಸ್ತಾ ಇದ್ದೀರಾ. ಏನು ಚಾರ್ಜ್ ಮಾಡ್ತಿದ್ದೀರಾ?
ಏನು ಸರ್ ಇಷ್ಟೇ ಅಂತ ಹೇಳಕ ನಾಲ್ನೂರು ರೂಪಾಯಿ ಕೊಡ್ತಾರೆ, ಮುನ್ನೂರು ರೂಪಾಯಿ ಕೊಡ್ತಾರೆ, ಕೊಟ್ಟಷ್ಟು ಬೇಕಾದ ಜನ ಹಂಗೆ ಹೋಗ್ತಾರೆ, ಏನು ಮಾಡೋಕ್ಕಾಗಲ್ಲ.
ಹಾಂ, ಅವ್ರು ಕೊಟ್ಟಷ್ಟು ಇಷ್ಟೇ ಬೇಕು ಅಂತ. ಓಕೆ, ಮೇವೆಲ್ಲ ಏನಾಗ್ತಾಯಿದ್ದೀರಾ?
ಮೇವು ಇನ್ನೇನು ಮಾಮೂಲಿ ಬೂಸಾ ಫೀಲ್ಡು, ಹುಳ್ಳಿಕಾಳು.
ಹಾಂ, ಈಗ ಬೀಜದವ್ರಿ ಅಂದರೆ ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕಲ್ವ, ಅದಕ್ಕೆ.
ಹಾಂ, ಇನ್ನೂ ಅಲ್ಲಿ ಇದು ಈಗ ಒಂದು ಹಲ್ಲು ಆಗಿದೆ ಸರ್, ಅದೇ.
ಈಗ ಆಗಿದೆ ಅಲ್ಲೋ?
ಹ್ಞೂ, ಒಂದೇ ಒಂದು ಹಲ್ಲಾಗಿದೆ ಎರಡಲ್ಲಿಗೆ.
ಓಕೆ ಓಕೆ, ಎರಡಲ್ಲಿಗೆ.
ಹ್ಞೂ, ಅದೇ ಎರಡಲ್ಲು, ಇದು ಒಂದೇ ಒಂದು ಹಲ್ಲಾಗಿದೆ.
ಓಕೆ ಓಕೆ ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹ್ಞೂ ಸರ್, nine one four eight three two five zero three eight.
ಹೇಳಿ. Okay, thank you
Okay.
ಸುಮ್ಮನಿರ್ಲಿ, ಏನು ಮಾಡೋದು.
sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಹೇಳಿ ಸರ್. ಮುನಿರಾಜು, ಗುಬ್ಬಿ ತಾಲೂಕು ಹೊಸಳ್ಳಿ.
ಮುನಿರಾಜ್ ಅವರು. ಎಲ್ಲಿಂದ ಬರ್ತಾ ಇದ್ರ? ಗುಬ್ಬಿ ತಾಲೂಕು ಹೊಸಳ್ಳಿ. ಸರ್, ಏನು ಅನ್ಸ್ತದೆ ಜಾತ್ರೆ ನಿಮಗೆ?
ಸರ್ ತುಂಬ ಚೆನ್ನಾಗಿದೆ ಜಾತ್ರೆನ.
ತುಮಕೂರು ಜಾತ್ರೆ ಸಿದ್ಧಗಂಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಹಾಂ, ಇದೇ ಫಸ್ಟ್ ಟೈಮು.
ಇದೇ ಫಸ್ಟ್ ಟೈಮು.
ಹಾಂ
ಫಸ್ಟ್ ಟೈಮು ಎಷ್ಟು ಜೊತೆ ಹಸುಗಳನ್ನ ತಗೊಂಡು ಬಂದಿದ್ರ ಕಡ್ಸ್ಕ ಅಂದರೆ?
ಸರ್, ನಮ್ದು ಒಂದು ಜೊತೆ ಬಂದಿದೆ, ನಮ್ಮ ಪಕ್ಕದ ಮನೆಯವ್ರದ್ದು ಒಂದು ಜೊತೆ ಇದೆ, ಒಂದು ಬೀಚ್ ದೋರಿ ಹೊಡ್ಕೊಂಡ್ ಬಂದಿದ್ದೀವಿ.
ಓಕೆ ಓಕೆ,
ಮತ್ತು ಈ ಕಡೆ ಹೊಸಳ್ಳಿಯಿಂದ ಒಂದು ಎಂಟು ಜೊತೆ, ಒಂದು ಹತ್ತು ಜೊತೆ
ಒಟ್ಟಿನಲ್ಲಿ ಈಗ ನಿಮ್ಮೂರಿಂದ ಒಂದು ಹತ್ತು ಜೊತೆ ಬಂದಿದೆ.
ಹತ್ತು ಜೊತೆ ಬಂದಿದೆ, ಒಂದೇ ಜೊತೆ.
ಸದ್ಯಕ್ಕೆ ನಿಮ್ಮದು ಒಂದೇ ಜೊತೆ. ಓಕೆ, ಏನು ಇದು ಶೋಕಿ ಎತ್ತಾ ಇದು?
ಶೋಕಿ ಅಂತ ಸರ್.
ಓಕೆ, ಏನೆಲ್ಲಾಗಿದೆ?
ಸರ್ ಇದು ಈಗ ಅಲ್ಲಿ ಕಡಿವಿದೆ, ಹಾಲಲ್ಲೇ ಹಾಲು.
ಹಾಲಲ್ಲ. ಹಾಂ, ಈಗ ಕೆಡವಿದೆಯಾ? ಹಾಲಲ್ಲಿಂದ ಈಗ ಕೆಡದು.
ಹೌದೌದು
ಓಕೆ, ಏನೆಲ್ಲ ಮೇವು ಹಾಕ್ತಿದ್ದಾರೆ ಸರ್?
ಸರ್. ರವೆ ಬೂಸ, ಚಕ್ಕೆ ಬೂಸ, ಹಿಂಡಿ, ಮತ್ತೆ ಹುಳ್ಳಿಕಾಳು ನುಚ್ಚು, ಅಕ್ಕಿ, ರವೆ ಗಂಜಿ.
ಹಾಂ ಹಾಂ ಓಕೆ, ಹಾಲು ಎಷ್ಟು ಲೀಟ್ರ್ ಕೊಡ್ತಾ ಇದ್ದೀರಾ ಸರ್?
ಸರ್ ಹಾಲೇನು ಹಾಕ್ತಿಲ್ಲ ಸರ್.
ನೀವು ಹಾಲೆಲ್ಲ ಹಾಕಲ್ಲ. ಈಗ ಯೂಶಲಿ ಶೋಕಿ ಇತ್ತು ಅಂತಂದರೆ ಸ್ವಲ್ಪ ಹಾಲೆಲ್ಲ ಹಾಕ್ತಾರಲ್ವಾ?
ಸರ್ ನಾವು ಆ ಥರ ಏನು ದುಬಾರಿಗೆ ಸಾಕ್ಬೇಕು ಅನ್ನೋದೇನಿಲ್ಲ, ಹಂಗಾಗಿ ನಾರ್ಮಲಾಗಿ ಸಾಕಿದೀವಿ.
ಓಕೆ, ಹಾಂ, ನಾರ್ಮಲಾಗಿ ಸಾಕಿದ್ದಾರೆ, ಆದರೆ ಚೆನ್ನಾಗಿ ಸಾಕಿದ್ದೀರಾ ಸರ್, ನನಗೆ ಇಷ್ಟ ಆಯಿತು, ಅದಕ್ಕೆ ವೀಡಿಯೋ ಮಾಡ್ತಾ ಇದ್ದೀನಿ.
ಹೌದು
ಮತ್ತು ಸುಳಿ ಎಲ್ಲ ಕರೆಕ್ಟ್ ಆಗಿದೆಯಾ ಸರ್?
ಸರ್, ಏನು ಪ್ರಾಬ್ಲಮ್ ಇಲ್ಲ, ತಪ್ಪೇನಿಲ್ಲ
ಏ ಏನೇನು ತಪ್ಪೇನಿಲ್ಲ. ಓಕೆ, ಏನು ಹೇಳ್ತಿದ್ರಿ ಸರ್ ರೇಟು?
ಸರ್. ಮೂರುವರೆ ಲಕ್ಷ ಹೇಳ್ತಿದ್ದೆ.
ಮೂರುವರೆ ಲಕ್ಷ ಹೇಳ್ತಿದ್ರ.
ಹಾಂ
ಈಗ ಫೈನಲ್ ಅಂದರೆ ಎಷ್ಟು ಬಿಡ್ಬೋದು ಸರ್?
ಸರ್, ಒಂದು ಮೂರು ಮೂವತ್ತಕ್ಕೆ ಬಂದ್ರೆ ಬಿಡ್ತೀವಿ.
ಮೂರು ಮೂವತ್ತಕ್ಕೆ ಬಂದರೆ ಬಿಡ್ತೀರಾ?
ಹ್ಞೂ
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ ಹಂಗೇನೆ?
Seven zero one nine one two eight one eight four.
Okay okay okay, thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸ್ವಾಮಿ. ನರಸಿಂಹಮೂರ್ತಿ ಸರ್,
ನರಸಿಂಹಮೂರ್ತಿ ಅವರು. ಎಲ್ಲಿಂದ ಬರ್ತಿದ್ದೀರಾ?
ಜನಪನಹಳ್ಳಿಯಿಂದ ಸರ್.
ಎಲ್ಲಿ ಬರುತ್ತೆ ಸರ್, ಯಾವ ತಾಲೂಕು?
ಈ ತುಮಕೂರು ತಾಲೂಕು ಊರ್ಡಿಗೆರೆ ಹೋಬಳಿ,
ಗ್ರಾಮಾಂತರ.
ತುಮ್ ತುಮಕೂರು ತಾಲೂಕು ಊರ್ಡಿಗೆರೆ ಹೋಬಳಿ ಜನಪನಹಳ್ಳಿ.
ಹಾಂ ಹಾಂ, ಅಲ್ಲಿಂದ ಬರ್ತಾ ಇದ್ದೀರಾ?
ಹಾಂ
ತಗೊಳ್ಳಿ ತಗೊಳ್ಳಿ ಆಚೆ. ಅಲ್ಲಿಂದ ಬರ್ತಾ ಇದ್ದೀರಾ?
ಹಾಂ ಅಲ್ಲಿಂದ ಬರ್ತಾ ಇದ್ದೀವಿ ಸರ್.
ಏ ಎಷ್ಟೆಲ್ಲಾಗಿದೆ ಸರ್ ಇದಕ್ಕೆ?
ಸರ್ ಈಗ ಎರಡಲ್ಲ ಸರ್.
ಎರಡಲ್ಲ.
ಹಾಂ ಸರ್, ನಾನು ಒಂದೂವರೆ ಹೇಳ್ತಾ ಇದ್ದೀನಿ.
ಏನು ಹೇಳ್ತಿದ್ದೀರಾ ರೇಟು? ಒಂದೂವರೆ ಹೇಳ್ತಿದ್ದೀರಾ?
ನನಗೆ ಒಂದು ಇಪ್ಪತ್ತು ಬಿದ್ದಿತ್ತು.
ಹಾಂ, ಯಾ ನೀವು ತಗೊಂಡು ಎಷ್ಟು ತಿಂಗಳಾಯ್ತು ಸರ್?
ನಾನೀಗ ಒಂದೂವರೆ ಸರ್, ನಾಲ್ಕು ತಿಂಗಳಾಗಿದೆ ಸರ್ ಅಷ್ಟೇ.
ನಾಲ್ಕು ತಿಂಗಳಾಗಿದೆ.
ಹ್ಞೂ
ಏನು ಕ್ರಾಸಿಂಗ್ ಏನಾರು ಮಾಡಿಸ್ತಿದ್ದೀರಾ ಏನು?
ಮಾಡ್ತಾಯಿದ್ದೀವಿ ಸರ್.
ಎಷ್ಟು ಎಷ್ಟು ಚಾರ್ಜ್ ಮಾಡ್ತಿದ್ದೀರಾ?
ಸರ್ ನಾನ್ನೂರು ರೂಪಾಯಿ ಕೊಟ್ಟರೆ ಸರ್ ಇನ್ನೇನು ಮಾಡ್ತೀಯ ರೈತರು? ಇರೋ ಇರೋರು ಇರ್ತಾರೆ, ಇಲ್ದೋರು ಇರ್ತಾರೆ.
ಹಾಂ, ಮುನ್ನೂರು ನಾನ್ನೂರು ಕೊಟ್ಟರು ಕೊಡ್ತಾರೆ, ಅದನ್ನು ಇದು ಮಾಡ್ಕೋತೀರಾ?
ಹಾಂ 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 ಹ್ಞೂ
ಓಕೆ, ಮೇವು ಏನೆಲ್ಲ ಹಾಕ್ತಿದ್ದೀರಾ ಸರ್?
ಸರ್ ರವೆ ಬೂಸ, ಚಕ್ಕೆ ಬೂಸ, ಹಿಂಡಿ,
ಹಾಂ ಹಾಂ, ಹಾಲು ಮೊಟ್ಟೆ ಏನಾದ್ರು ಕೊಡ್ತಾಯಿದ್ದಾರೆ?
ಹಾಲು ಹಾಲು ಕೋಳಿ, ನಾಟಿ ಕೋಳಿ ಮೊಟ್ಟೆ ಹಾಕ್ತಾ ಇದ್ದೀವಿ ಸರ್.
ಓಕೆ, ಒಟ್ಟಿನಲ್ಲಿ ಈಗ ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ?
ಹ್ಞೂ ಎಲ್ಲ ಇದೆ ಸರ್.
ಓಕೆ, ಚೆನ್ನಾಗೆಲ್ಲ ಮಿಂಚಿಸ್ತಾ ಇದ್ದೀರಾ ಇವತ್ತು?
ಇಲ್ಲ ಸರ್, ನನಗೆ ಜಾತ್ರೆಗೆ ಬಂದಲ್ಲ ಹಾಕ್ಕೊಂಬಂದಿದ್ದೆ ಸಂಗ್ರಹ ಮಾಡಿ.
ಹಾಂ, ಓಕೆ ಓಕೆ. ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನಿಮ್ಮ ಪ್ರಕಾರ?
ಸರ್ ನಾನು ಒಂದು ಮುಕ್ಕಾಲಿಗೆ ಬಿಡ್ತೀನಿ ಸರ್, ಎರಡು ಲಕ್ಷ ವ್ಯಾಪಾರ ಹೇಳ್ತಾ ಹ್ಞೂ
ಒಂದು ಮುಕ್ಕಾಲಿಗೆ ಬಿಡ್ತೀರಾ? ಎರಡು ಲಕ್ಷ ಹೇಳ್ಬಿಟ್ಟು ಒಂದು ಮುಕ್ಕಾಲಿಗೆ ಬಿಡ್ತೀರಾ? ಓಕೆ, ಫೈನ್ ಸರ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ ಆಯ್ತು. ಎಂಟು ಸೊನ್ನೆ ಒಂಬತ್ತು ಐದು ಸೊನ್ನೆ ಮೂರು ಏಳು ಒಂದು ಏಳು ಸೊನ್ನೆ.
ಹ್ಞೂ ಓಕೆ ಓಕೆ okay, thank you.